ಕೆಲವೊಂದ್ ಕಡೆ ಇತ್ತೀಚೆಗಷ್ಟೇ ಕೂಡ ಇಲ್ಲಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಯೋಜನೆಯ ಕಾಮಗಾರಿ ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟಿರತಕ್ಕಂತ ವಿ ಸೋಮಣ್ಣ ಅಲ್ಲಿ ಮಾತನಾಡುವಂತಹ ವೇಳೆಯಲ್ಲಿ ಕೇಸ್ ಹಾಕಿಸ್ಕೊಂಡು ಒಳಗಡೆ ಹೋಗ್ಬೇಕಾಗತ್ತೆ ಅನ್ನುವಂತಹ ವಿಚಾರದ ಬಗ್ಗೆ ಕೂಡ ಪ್ರಸ್ತಾಪ ಮಾಡಿದ್ರು. ಇಲ್ಲೊಂದ್ ಕಡೆ ಇದು ಕಾಂಟ್ರವರ್ಸಿ ಆಗ್ತಾ ಇದೆಯಾ ಅಥವಾ ಗೊಂದಲವನ್ನು ಸೃಷ್ಟಿ ಮಾಡ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆಗೆ ಉತ್ತರವನ್ನ ಕೊಟ್ಟಿರುವಂತದ್ದು ತುಮಕೂರು ಗ್ರಾಮಾಂತರ ಶಾಸಕರಾಗಿರ್ತಕ್ಕಂಥ Suresh Gowda. ಬ್ರೇಕಿಂಗ್ ಇದೆ. ಸೋಮಣ್ಣ ಅವರು ಲಿಂಕ್ ಕೆನಾಲ್ ನಿಲ್ಲಿಸಬೇಕು ಅಂತ ಕೂಡ ಈಗಾಗಲೇ ಕೂಡ ಹೇಳಿದ್ದಾರೆ. ಆ ಒಂದು ಹೇಳಿಕೆಯನ್ನ ಕೊಟ್ಟಿರುವಂತದ್ದು ಇದು ರೈತರ ಹೋರಾಟ ಸ್ಪಷ್ಟವಾಗಿದೆ, ನಮ್ಮಲ್ಲಿ ಯಾವುದೇ ರೀತಿಯಾದ ಗೊಂದಲಗಳಿಲ್ಲ. ರೈತರು ಕೇಸ್ ಹಾಕಿಸ್ಕೊಂಡ್ರೆ ಕೋರ್ಟು ಕಚೇರಿ ಅಂತ ಅಲಿಬೇಕಾಗತ್ತೆ ಅನ್ನುವಂತಹ ಅರ್ಥದಲ್ಲಿ ಅವ್ರು ಹೇಳಿರ್ಬೋದೇನೋ. ರೈತರಿಗೆ ಅನ್ಯಾಯವಾಗಿದೆ ಎಂದಾಗ ಜನಪ್ರತಿನಿಧಿಗಳಾಗಿ ನಾವು ಅವರ ಪರವಾಗಿ ನಿಂತ್ಕೊಳ್ಬೇಕು, ಪರವಾಗಿ ಮಾತನಾಡಬೇಕು. Somannaನವರ ಮೇಲೆ ನಮಗೆ ಸಂಪೂರ್ಣ ವಿಶ್ವಾಸ ಇದೆ ಅಂತೇಳಿ ಶಾಸಕ Suresh Gowda ಹೇಳಿದ್ದಾರೆ. ಈಗಾಗಲೇ ಕೂಡ ಸಂಸದರಾಗಿರ್ತಕ್ಕಂಥ V Somanna express link canal ಯೋಜನೆ ನಡೀತಕ್ಕಂಥ ಕಾಮಗಾರಿ ನಡೆಯುವಂತಹ ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ. ಅಲ್ಲಾಗ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಅರ್ಥ ಮಾಡಿಕೊಂಡಿದ್ದಾರೆ. ರೈತರನ್ನ ಉದ್ದೇಶಿಸಿ ಮಾತನ್ನ ಕೂಡ ಹೇಳಿದ್ದಾರೆ. ನಾನೆಂದ್ರೂ ಕೂಡ ಈ ಒಂದು ಯೋಜನೆಯ ವಿರುದ್ಧವಾಗಿ ನಿಂತ್ಕೊಂಡು ಪ್ರತಿಭಟನೆ ಮಾಡ್ತೀನಿ, ಹೋರಾಟ ಮಾಡ್ತೀನಿ ಅಂತ ಹೇಳಿದ್ರೆ ಕೇಂದ್ರದಲ್ಲಿ ನನಗೆ ಕೊಟ್ಟಿರ್ತಕ್ಕಂಥ ಸ್ಥಾನವನ್ನ ಕೂಡ ಕಿತ್ಕೊಡ್ತಾರೆ, ಕೇವಲ ಸಂಸದನಾಗಿ ಉಳಿಬೇಕಾಗತ್ತೆ ಅನ್ನುವಂತಹ ಹೇಳಿಕೆಯನ್ನ ಕೂಡ ಕೊಟ್ಟಿದ್ರು ವಿ ಸೋಮಣ್ಣ. ಕೆಲವೊಂದ್ ಕಡೆ ಇದರ ಜೊತೆಯಲ್ಲಿ ಅತಿಯಾದಂತಹ ಹೋರಾಟವನ್ನ ಮಾಡ್ತಂತಹ ಸಂದರ್ಭದಲ್ಲಿ ರೈತರು ಕೂಡ ಕೇಸ್ಗಳನ್ನ ಹಾಕಿಸ್ಕೊಂಡು ಜೈಲಿಗೆ ಹೋಗ್ಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗತ್ತೆ ಅಂತ ಕೂಡ ಹೇಳಿದ್ರು. ಆದ್ರೆ ಈ ಒಂದು ಹೇಳಿಕೆ ಒಂದಿಷ್ಟು ಆತಂಕಕ್ಕೆ ಕೂಡ ಕಾರಣ ಆಗಿದ್ದಂತಹದ್ದು, ಸಾಕಷ್ಟು ಆರೋಪಗಳಿಗೆ ಕಾರಣ ಆಗಿತ್ತು. ಕೆಲವೊಂದ್ ಕಡೆ ಗೊಂದಲವನ್ನ ಸೃಷ್ಟಿ ಮಾಡ್ತಕ್ಕಂಥ ಹೇಳಿಕೆ ಆಯ್ತಾ ಅನ್ನುವಂತಹ ಪ್ರಶ್ನೆ ಕೂಡ ಎದ್ದಿತ್ತು. ಆದ್ರೆ ಎಲ್ಲಾ ಹೇಳಿಕೆಗಳಿಗೆ ತೆರೆ ಎಳೆಯುವಂತಹ ಕೆಲಸವನ್ನ ಮಾಡಿರುವಂತದ್ದು ಶಾಸಕ Suresh Gowda. ಆ ರೀತಿಯಾದಂತಹ ಗೊಂದಲಗಳಾಗಿರ್ಬೋದು, ಗೊಂದಲ ರೀತಿಯಾದಂತಹ ಹೇಳಿಕೆಗಳಾಗಿರ್ಬೋದು, ಯಾವುದೂ ಕೂಡ ಇಲ್ಲ. ನಮ್ಮ ಎಲ್ಲವೂ ಕೂಡ ಸ್ಪಷ್ಟವಾಗಿದೆ, ಒಗ್ಗಟ್ಟಿನಿಂದ ಇದ್ದೇವೆ. ಜೊತೆಗೆ ಸಂಸದರಾಗಿರ್ತಕ್ಕಂಥವ್ರು, ಕೇಂದ್ರ ಸಚಿವರಾಗಿರ್ತಕ್ಕಂಥ Somannaನವರು ನಮ್ಮ ಪರವಾಗಿ ಇದ್ದಾರೆ, ಇದರಲ್ಲಿ ಯಾವುದೇ ರೀತಿಯಾದಂತಹ ಅನುಮಾನ ಬೇಡ. ನಮ್ಮ ಪರವಾಗಿ ಮಾತನಾಡ್ತಾರೆ, ನಮ್ಮ ಪರವಾಗಿ ನಿಲ್ತಾರೆ ಎನ್ನುವಂತಹ ವಿಶ್ವಾಸ ಕೂಡ ನಮಗೆ ಇದೆ ಅಂತೇಳಿ ಇದೀಗ Suresh Gowda ಸ್ಪಷ್ಟನೆಯನ್ನ ನೀಡಿದ್ದಾರೆ.
Somannaವ್ರ ಮೇಲೆ ಇಲ್ಲ, Somannaವರು ಹೋಗಿದ್ದಾರೆ, ಹೋಗಿ ಹೇಳಿದ್ದಾರೆ ಲಿಂಕ್ ಕೆನಾಲನ್ನ ನಿಲ್ಲಿಸಬೇಕು ಅಂತ ಹೇಳಿದ್ದಾರೆ, ಕ್ಲಿಯರ್ ಆಗಿ ಹೇಳಿದ್ದಾರೆ ನಮ್ಮ ನಾಯಕರು. ಕೆಲವೊಂದನ್ನ ಪತ್ರಿಕೆಗಳಲ್ಲಿ ನಾನು ಓದಿದೆ, ಅದಕ್ಕೂ ನನಗೂ ಸಂಬಂಧ ಇಲ್ಲ. ಒಟ್ಟಾರೆ ಈ ಹೋರಾಟವನ್ನ ನಾವು, ಇದು ರೈತರ ಹೋರಾಟ ಬಹಳ ಸ್ಪಷ್ಟವಾಗಿದೆ. Somannaವರು ಹೇಳಿದ್ದಾರೆ ಕೇಸ್ಗಳನ್ನ ಹಾಕ್ಸ್ಕೊಳ್ಳೋದು ಅಂತೇಳಿ, ಅವರು ಒಂದು ಒಳ್ಳೆ ಉದ್ದೇಶಕ್ಕೆ ಹೇಳಿರ್ಬೋದು. ರೈತರು ಕೇಸ್ ಹಾಕೊಂಡ್ರೆ ಕೋರ್ಟು ಕಚೇರಿ ಅಲಿಬೇಕು, ಅದರಿಂದ ಕಷ್ಟ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಹೇಳಿರ್ಬೋದು. ಆದರೆ ನಾವು ಯಾರು ಕೇಸ್ ಹಾಕ್ಸ್ಕೊಳ್ಳೋದಕ್ಕೆ ನಮ್ಗೇನು ಕೆಲಸ ಇಲ್ದಲೆ ಹೋಗಿ ಕೇಸ್ ಹಾಕ್ಸ್ಕೊಳ್ಳಲ್ಲ. ರೈತರುಗಳ ಭಾವನೆ ಇರೋದಕ್ಕೆ ಅವ್ರಿಗೆ ಅನ್ಯಾಯ ಆಗಿದೆ ಅಂದಾಗ ಜನಪ್ರತಿನಿಧಿಗಳಾಗಿ ನಾವು ಜಿಲ್ಲೆ ಪರ ನಿಂತ್ಕೋಬೇಕಾಗಿದೆ ನೀರಾವರಿ ವಿಷಯದಲ್ಲಿ. ಅದಕ್ಕೋಸ್ಕರ ನಾವೆಲ್ಲ ಹೋರಾಟ ಮಾಡ್ತಿದ್ದೀವಿ. ಇವತ್ತು ಅವ್ರು ಹೇಳಿದ್ದಾರೆ ಹೋರಾಟ ಕೈ ಬಿಡಿ, ಇನ್ನೊಂದು ತಿಂಗಳಲ್ಲಿ ಮುಖ್ಯಮಂತ್ರಿಗಳ ಹತ್ರ ಉಪಮುಖ್ಯಮಂತ್ರಿಗಳ ಹತ್ರ ಮಾತಾಡಿ ನಿಲ್ಲಿಸ್ತೇವೆ ಅಂತ. ಅದಕ್ಕೆ ನಮಗೆ ನಾಯಕರವರು, ನಮಗೆ ವಿಶ್ವಾಸ ಇದೆ Somannaವ್ರ ಮೇಲೆ, ಈ ಯೋಜನೆಯನ್ನ ನಿಲ್ಲಿಸ್ತಾರೆ ಅಂತೇಳಿ ನಮಗೆ ಭರವಸೆ ಇದೆ.
ಸರ್, ನೀವು ಒಂದ್ ತಿಂಗಳು ಟೈಮ್ ಗಡುವು ಕೊಟ್ಟಿದ್ರಿ ಹೋರಾಟಗಾರರು ಮತ್ತೆ ನೀವೆಲ್ಲ ಸೇರಿ, ಅವ್ರು ಇಪ್ಪತ್ತೆರಡನೇ ತಾರೀಕಿಗೆ ನಾನು ಅಂತ್ಯ ಆಡ್ತೀನಿ ಅಂತ ಹೇಳಿದ್ದಾರೆ. ಆ ವಿಚಾರವಾಗಿ ಸರ್?
ನೋಡಿ, ಒಟ್ಟಾರೆ ಇದರಲ್ಲಿ ನಮಗೇನು ಗೊಂದಲ ಇಲ್ಲ.
ಒಟ್ಟಾರೆ ಇದು ಅವೈಜ್ಞಾನಿಕವಾಗಿರುವಂಥ ಯೋಜನೆ. ಈ ಯೋಜನೆ ನಾವು ಮಾಗಡಿಗೆ ತಗೊಂಡು ಹೋಗೋಕ್ಕಾಗಲಿ, ಕುಣಿಗಲ್ ತಗೊಂಡು ಹೋಗೋದಕ್ಕಾಗಲಿ ಯಾವುದೇ ತಕರಾರಿಲ್ಲ. ನಾವು ಮೂಲ ವಿನ್ಯಾಸ ಏನಿದೆ ಅದ್ರ ಮುಖಾಂತರ ಹೋಗ್ಬೇಕು. ಎಲ್ಲ ಜಿಲ್ಲೆಗೂ ಅನ್ಯಾಯ ಆಗ್ಬಾರ್ದು ಅನ್ನೋದೇ ನಮ್ದೆಲ್ಲರದು ಕಳಕಳಿ ಮತ್ತೆ ಒತ್ತಾಸೆ. ಅದರಿಂದ ಬಹಳ ಸ್ಪಷ್ಟವಾಗಿದ್ದೇವೆ. ನಾವು ಸೋಮಣ್ಣವ್ರ ಜೊತೆನೂ ಮಾತಾಡ್ತೇವೆ, ಅವ್ರ ಜೊತೆನೂ ಇರ್ತೇವೆ, ನಾವೆಲ್ಲರೂ ಸೇರಿ.
ಅಲ್ಲ ಸರ್, ಸೋಮಣ್ಣವರು ಇದುವರೆಗೂ ಹೋರಾಟಕ್ಕೆ ಬಂದಿರಲಿಲ್ಲ, ಮೊದಲನೇ ಬಾರಿ ಬಂದು ಗೊಂದಲ ಸೃಷ್ಟಿ ಮಾಡೋದ್ರ ಅಂತ.
ಅಲ್ಲ ಸರ್, ಈಗ ಇಪ್ಪತ್ತೆರಡನೇ ತಾರೀಕು ಒಳಗಡೆ ಎಲ್ಲವೂ ಕೂಡ ಇತ್ಯರ್ಥ ಆಗುತ್ತೆ ಅನ್ನೋ ಒಂದು ಭರವಸೆ ಇದೆ ತಮಗೆ.
ಏನೋ ಸೋಮಣ್ಣವ್ರು ಹೇಳಿದ್ದಾರೆ, ನಮಗೆ ನಂಬಿಕೆ ಇದೆ, ನೋಡೋಣ, ಕಾದ್ ನೋಡೋಣ.
Somannaನವರ ಮೇಲೆ ವಿಶ್ವಾಸ ಇದೆ, ನಂಬಿಕೆ ಇದೆ, ಹೀಗಾಗಿ ಈ ಒಂದು ಹೋರಾಟಕ್ಕೆ ಬೆಂಬಲವನ್ನ ಕೊಡ್ತಾರೆ, ಯೋಜನೆಯನ್ನ ನಿಲ್ಲಿಸ್ತಾರೆ ಅನ್ನುವಂಥದ್ದು ಕೂಡ ಇರ್ತಕ್ಕಂತಹದ್ದು. ಆದ್ರೆ ಇದರ ವಿರುದ್ಧವಾಗಿ ಮಾತನಾಡ್ತಕ್ಕಂಥದ್ದಾಗಿರ್ಬೋದು ಅಥವಾ ಅವರಿಗೆ ಮಾಗಡಿ ಅಥವಾ ರಾಮನಗರ ಭಾಗಕ್ಕೆ ಅಥವಾ ಕುಣಿಗಲ್ ಭಾಗಕ್ಕೆ ನೀರನ್ನ ತೆಗೆದುಕೊಂಡು ಹೋಗ್ಬಾರ್ದು ಅನ್ನುವಂತಹ ವಿಚಾರ ಆಗಿರ್ಬೋದು, ಇದರ ಬಗ್ಗೆ ಕೂಡ ನನ್ನ ಆಕ್ಷೇಪಣೆ ಏನೂ ಇಲ್ಲ. ಆದ್ರೆ ನಮ್ಗಾಗ್ತಿರ್ತಕ್ಕಂಥ ಅನ್ಯಾಯದ ಬಗ್ಗೆ ನಾವು ಮಾತನಾಡಿದ್ದೇವೆ, ಸಂಸದರ ಮೇಲೆ, ಕೇಂದ್ರ ಸಚಿವರ ಮೇಲೆ ನಂಬಿಕೆಯನ್ನ ಇಟ್ಟಿದ್ದೇವೆ ಅಂತ ಹೇಳಿ ಶಾಸಕ Suresh Gowda ಈ ಬಗ್ಗೆ ಹೇಳಿಕೆಯನ್ನ ನೀಡಿದ್ದಾರೆ.